ಮುಂದೆ ಒಬ್ಬ ಡೌನ್ ಗೈಸ್, ಹಿಂದೆಯಿಂದ ಯಾರೋ ಹೊಡಿತಾರೆ ಗುರು. ಈ ಒಬ್ಬ ಡ್ಯಾಮೇಜ್ ಏಯ್ಟಿ ಫೈವ್ ವಾಲ್ ಹಾಕ್ದೆ. ಇಬ್ ಇಬ್ಬರು ಬರ್ತಾರೆ ಬ ತಡ್ರಿ, ಸ್ಕೈಲರ್ ಗಿಲ್ಲರ್ ಎಲ್ಲ ಹಾಕ್ತಾರೆ ಗುರು. ಇವ್ರೇನು ಗುರು ಇಷ್ಟು ಹೆಡ್ ಶಾಟು? ಇರೋ ಇರೋ. ನಮಸ್ಕಾರ gamers, welcome back another video solo versus squad. ನೀವೇ ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿದರೆ ಲೈಕ್ ಹಾಕೊಂಡು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ರಿ ಆನ್ ಮಾಡ್ಕೊಳ್ರಿ. ಬರೀ ಗೈಸ್, ಇಲ್ಲೊಬ್ಬ ಓಡೋಗ್ತಾನೆ, ಒನ್ ನೈನ್ಟೀನ್ ಹೆಡ್ ಶಾಟು, ಒಬ್ಬ ಡೌನ್ ಕಿಲ್ ಹಾಕ್ಬಿಡೋಣ. ಮತ್ತೆ ಯಾರೋ ದೇವ್ ಯಪ್ಪ ದೇವ್ ಬಿಟ್ಟ ಗುರು ಒಬ್ಬ ಕಿಲ್ಲು. ಇಲ್ಲಿ ನನ್ನ ಮಕ್ಕಳದು ಬರೀ ಕಿಲ್ ಚೋರಿ ಇರ್ಲಿ. ಬರ್ರಿ ಗೈಸ್, ನಾವು ಇಷ್ಟೊಂದು ಎಷ್ಟೊಂದು ಮಾಡಿಲ್ಲ ಇಷ್ಟು. ಇಲ್ಲಿ ಡ್ಯಾಮೇಜು, ಫುಲ್ ಡ್ಯಾಮೇಜು. ನಿಂತ್ಕೊಳ್ಳೋ ನನ್ನ ಮಗನೇ, ಇರೋ ಬರ್ತೀನಿ. ಇಲ್ಲೊಬ್ಬ ಗುರು ಆಗಿಂದ ಹೊಡಿತಾ ಇದ್ದೀನಿ, ಇವನು ಫುಲ್ ಡ್ಯಾಮೇಜು. ತಡಿಯೋ ಶಿಷ್ಯ ತಡಿಯೋ, ಬರ್ತೀನಿ ತಡಿಯೋ. ಫುಲ್ ಡ್ಯಾಮೇಜ್, ವಾಲ್ ಹೊಡೆದ್ಬಿಡೋಣ ಗೈಸ್, ವಾಲು. ಮತ್ತೆ ಅಯ್ಯೋ ಪರಾರಿ, ಯಪ್ಪ ಏನು ಪರಾರಿ ಗುರು. ಇಲ್ಲಿ ಮೇಲೆ ಹೋಗ್ತಾನೆ ಶಿಷ್ಯ, ಡ್ಯಾಮೇಜ್. ಅಣ್ಣ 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 ಮತ್ತೆ ವಾಲ್ ಹಾಕ್ಬಿಟ್ಟ. ಯಪ್ಪ ನನಗೆ ಹಿಂದಿಂದ ಇರೋ ಮಚ್ಚ, ಒಂದು ನಿಮಿಷ ಇರೋ. ಅಣ್ಣನ್ಗೆ ತಮ್ಮನ್ಗೆ ಹೊಡೆಯೋಣ ಅಂದರೆ ಯಾರಿಗಾದ್ರೂ ನೀವೇನು ಬಿಡ್ತಾ ಇಲ್ಲ. ಯಪ್ಪ ಹಿಂದೆಯಿಂದ ಗುರು, ಇವನು ಯಾವನ್ ಗುರು ಉಕ್ಕಾಂಗು ಬಿಡ್ತಾನೆ ಇಲ್ಲ. ಇದು ಪಟಾಕಿ ಪಟ್ ಪಟ್ ಪಟಾಕಿ ಕಟ್ ಕುಟ್ ಪುಟಾಕಿ ಬಾಕಿ ಏನೋ ಎಡ್ಜ್ ಡೌನ್ ಮಾಡಿದೆ ತಿರ್ಗಾ. ಅಪ್ಪ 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 ಕಿಲ್ಲಾಕ್ಬಿಡೋಣ ಇರಿಗೈಸ್. ಏನು ಅಜ್ಜಿ ಏನು ಹೊಡೆದಾಕ್ತಾರೆ ಬಾ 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 ಬಾ. SoloVsSquad ಬಂದರೆ ಇದೇ ಫಜೀತ ನಮ್ದು. ಬರೀ ಗೈಸ್, ಯಾರು ಸಿಗಲಿ. ಇಲ್ಲಿ ಒಬ್ಬ ಬಂದ, ಓ ಪಿ ಹೆಡ್ ಶಾಟ್ ಗುರು ಪಿ ನೈಂಟಿಯಿಂದ. ನನ್ನ ಮಗ ಏನು ಊಟ ಊಟ ಮಾಡ್ತಾನೆ ಶಿಷ್ಯ ಇಲ್ಲಿ. ತಗ ನಿನ್ನಜ್ಜಿ. ಇಲ್ಲಿ ಯಾರು ಇಲ್ಲ ಅಂತ ಇಲ್ಲಿ ಬಂದ್ವಿ. ಇಲ್ಲೊಬ್ಬ ಏನು ಆಫ್ಲೈನ್ ಏನೋ ಆಗಿದ್ದಪ್ಪ ಅವನು, ಹಿಟ್ ಲಿಸ್ಟ್ ಹಾಕೊಂಡು ಬಂದಿದ್ದೆ ಅವನು. ಕಲಾಸು ಎಷ್ಟು ಮೂರು ಕಿಲ್ ಆಲ್ಮೋಸ್ಟ್ ಆಗೋಯ್ತು ಗುರು ನಮ್ದು. ಇವಾಗ ಮುಂದೇನು ಹೊಡೆದಾಡ್ತಾರೆ ಬರೀ ಗೈಸ್ ನೋಡಿ. ಶಿಷ್ಯಂದ್ರು ಇಲ್ಲಿ ಹೊಡೆದಾಡ್ತಾ ಇದ್ರು ನೋಡ್ರಿ, ಅಲ್ಲಿಂದ ಸ್ಕೋಪ್ ಹಾಕಿ ಹೊಡೆದ ಹೆಡ್ ಶಾಟು. ಯಪ್ಪ ಏನು ಆನಂದ ಗುರು, ಈ ಥರ ಸ್ಕೋಪ್ ಹಾಕಿ ಹೊಡೆದ್ರೇ ನಮ್ಗೆ ತುಂಬ ಆನಂದ. ಹೆಡ್ ಶಾಟ್ ಗುರು ನೋಡ್ರಿ, ಫೋರ್ ಕಿಲ್ಸ್ ಆಲ್ಮೋಸ್ಟ್ ಆಗೋಯ್ತು. ಬರೀ ಗೈಸ್, ಮುಂದೆ ಒಬ್ಬ ಡ್ಯಾಮೇಜ್ ಏ ನೈಂಟಿ ಓ ಇರೋ M P forty head shot ಹೊಡಿತೀನಿ ನೋಡ್ರಿ ಗೈಸ್. ಓ ಪಿ ಹೆಡ್ ಶಾಟ್ ಗುರು. ಓ ಫೈವ್ ಕಿಲ್ಸ್ ಆಯಿತು ಗುರು. ಸ್ವಲ್ಪ ಲೂಟ್ ಗಿಟ್ ಮಾಡ್ಕೊಂಡು ಹೋಗೋಣ ಅಂತ ಮುಂದೆ. ಇನ್ನೂ ಟ್ವೆಂಟಿ ನೈನ್ ಜನ ಅವ್ರು ಎಷ್ಟು ಕಿಲ್ ಆಗ್ಬೋದು ಗುರು, ಕಮೆಂಟ್ ಮಾಡಿರಿ ಹಂಗೆ. ಬರೀ ಗೈಸ್, ಇಲ್ಲಿ ಯಾರು ಯಾರು ಅದಾರ ಯಾರು ಇಲ್ಲ. ಅವನ ಅಜ್ಜಿ ಅವನು ಕಾಣಿಸ್ತಾ ಇಲ್ಲ ಅಪ್ಪ. ಇಲ್ಲೊಬ್ಬ ಬರ್ತಾನೆ ಗುರು, ತಗೋ ಹೆಡ್ ಶಾಟು. ಯಪ್ಪ ಬಾಡಿ ಬಾಡಿನೇ ಹೊಡೆದಾಕ್ಬಿಟ್ಟು ಏನೋ ಒಂಥರ ಅಲ್ಲ ಗುರು, ಬೋಯ ಮಾಡಿದ್ರೆ ಸಾಕು ಅಲ್ಲ ಗೈಸ್. ಇನ್ನೂ ಯಾರು ಲೈಕ್ ಹಾಕಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಬೇಗ ಬೇಗ ಮಾಡ್ಕೊಳ್ರಿ ಗೈಸ್. ಬರೀ ಗೈಸ್, ಇಲ್ಲಿ ದಿಲ್ಲಲ್ಲಿ ಮಾಡ್ತೀವಿ ಬಂದು ಫುಲ್ ಡ್ಯಾಮೇಜು. ಯಪ್ಪ ಯಪ್ಪ ಎಲ್ಲಿಗೆ ಓಡೋಗ್ತಾನೆ ಗುರು ಇವನು. ಯಪ್ಪ ಎಷ್ಟು ಡ್ಯಾಮೇಜು ಗುರು, ಬಾಡಿ ಬಾಡಿ ಫೈನಲಿ ನಾಲ್ಕು. ಇಲ್ಲೊಬ್ಬ ಯಾವನೋ ಇದ್ದ, ಅದಕ್ಕೆ ಬಂದ್ವಿ. ಇಲ್ಲ ಅಲ್ಲಿಗೋಗಿ ಕಿಲ್ ಹಾಕ್ಬಿಡೋಣ ಬರೀ ಗೈಸ್. ಕಿಲ್ ಅಂತೂ ಹಾಕೊಂಬಿಟ್ವಿ. ಎಷ್ಟು ಸೆವೆನ್ ಕಿಲ್ಸ್ ಗುರು. ಮುಂದೆ ಒಬ್ಬ ಅವನೇ ಗುರು, ಅವನ್ನ ಬೆನ್ನ ಬರ್ರಿ ಈಗ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಅಂತ ಬಂದಾಕ್ತೀವಿ. ಎಷ್ಟು ಓಡೋಗ್ತಾನೆ ನೋಡಿ ಗುರು ಅಲ್ಲಿ, ಎಷ್ಟು ಡ್ಯಾಮೇಜ್. ಅಪ್ಪ ಅಪ್ಪ ವಾಲ್ ತಿರ್ಗಾ ವಾಲ್ ಹಾಕ್ದ ಶಿಷ್ಯ. ಬಾ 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 ಇದು ಇರೋ ಬಾಡೆನ ಮಗನ ಬರ್ತಂತ ತಡಿಯೋ ಅಡ್ಸಿಕೆ ಎಲ್ಲ ಹೋಗ್ತೀಯ. ಏಯ್ ತಮ್ಮ ಒಂದು ತಡಿಯೋ ಇನ್ನೊಂದು. ಯಪ್ಪ ಡೌನ್ ಮಾಡಿಬಿಟ್ಟಾರ ಕಿಲ್ ಚೋರಿ. ಆ ಸರಿ ಹೋಯ್ತು ಸರಿ ಹೋಯ್ತು, ಆವಾಗಿಂದ ಇವಾಗಿಂದ ಸರಿ ಹೋಯ್ತು ಗುರು.
ನಮ್ಗೆ ಇದು ಒಂದೇ ಗುರು. ಇಲ್ಲೊಬ್ಬ head shot full O P guys, nine kills guys. ಇದವ್ರಿಗೆ ಯಾರು ಸಬ್ಸ್ಕ್ರೈಬ್ ಮಾಡ್ತೀನಿ ಲೈಕ್ ಹಾಕಿ ಲೈಕ್ ಹಾಕ್ಬಿಡ್ರಿ ಗೈಸ್. ಇಲ್ಲೊಬ್ಬರು ಓಡಾಕ್ತಾನೆ ಗುರು, ಇಲ್ಲವನು ಅವನೇ ಫೈಟು ಗೈಸ್. ಯಾರಾದ್ರೂ ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿದರೆ ಲೈಕ್ ಹಾಕೊಂಡು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ ಗೈಸ್. ಸೋಲೋ ವರ್ಸಸ್ ಸ್ಕ್ವಾಡಲ್ಲಿ ನೀವು ಎಷ್ಟು ಕಿಲ್ ಹೊಡೆದಿದ್ದೀರಾ, ನಿಮ್ಗೆ ಯಾವ ಗನ್ನಿಂದ ಹೊಡ್ಯೋಕೆ ಇಷ್ಟ ಅಂತ ಕಮೆಂಟ್ ಮಾಡಿರಿ ಗೈಸ್. ಹಂಗೆ ನೋಡಮ್ಮ ಯಾರ್ಯಾರು ಯಾರ್ಯಾರು ಅಂತ ನೋಡಮ್ಮ ಬರ್ರಿ ಗೈಸ್. ಇಲ್ಲೊಬ್ಬ ಬಂದ ಗಾಡೀಲಿ ಕುಂತಾನ, ಫುಲ್ ಡ್ಯಾಮೇಜ್ ಯಪ್ಪ. ಹಿಂದೆಯಿಂದ ಮತ್ತೆ ತಿರ್ಗಾ ಟು ಫಾರ್ಟಿಲಿ ಹೆಡ್ ಶಾಟ್ ಹಿಂದೆಯಿಂದ ಮತ್ತೆ ಯಪ್ಪ. ಇವ್ನು ಯಾವನ ಬಂದ ಗುರು ಯಪ್ಪ, ಫುಲ್ ಡ್ಯಾಮೇಜು. ಮತ್ತೆ ಹೆಡ್ ಶಾಟ್ ಬೀಳ್ತಾನೆ ಇಲ್ಲ ಗುರು. ಹೆಡ್ ಶಾಟ್ ಹೊಡೀನಿ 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 ಅಂತಂದು ಯಪ್ಪ ಎಷ್ಟು ಹೊಡಿಬೇಕು ಗುರು ನಿಮಗೆ. ತಗೋ head shot. O P guys, finally head shot ಹೊಡೆದು ಡೌನ್ ಮಾಡಿದ್ವಿ. ಟೆನ್ ಕಿಲ್ಸ್ ಆಯ್ತು ಗೈಸ್. ಇಲ್ಲಿ ಮುಂದೆ ಒಬ್ಬ ಮತ್ತೆ ಗುರು ಓರೇನಾಗ್ತದೆ ಇರೋ ಮಚ್ಚ ಎಲ್ಲಿದೆ ಕಾಣಿಸ್ತಾನೆ ಇಲ್ಲ. ಸ್ವಲ್ಪ ಇರು ಗೈಸ್, ಗಾಡಿ ಮಧ್ಯೆ ಹೋಗಿ ರಿಪೇರ್ ಕಿಟ್ ಮಾಡ್ಕೊಂಬಿಡೋಣ. ವೆಸ್ಟ್ ಎಲ್ಲ ಹಾಕೋಗುತ್ತೆ ನೋಡಿ. ಫುಲ್ ಡ್ಯಾಮೇಜ್ ಓ ಪಿ ಮುಗಿದೋಯ್ತು. ಸೋನ್ಜು ಸೋನು ಅಂತೆ ಏನೋ ಏನೋ ಬಂದಾಗರು. ಇಲ್ಲೊಬ್ಬ ಬರ್ತಾ ಇದ್ದೆ ಇಲ್ಲಿಗೆ. ಓ ಗಾಡಿಯಿಂದ ಗೊದ್ದು ಒಂದು ಕಿಲ್ಲು ಗುರು. ಫೋರ್ಟೀನ್ ಕಿಲ್ಸ್ ಗಾಯ್ಸ್. ಬೇಗ ಬೇಗ ಇಲ್ಲೊಬ್ಬ ಹುಡುಕ್ತಾ ಇದ್ದೆ ಗುರು, ಹುಡುಕ್ತಾ ಇದ್ದೆ ಅಟ್ಲೀಸ್ಟ್ ಹಾಕ್ಕೊಂಡು ನಮಗೂ ಮಿಕ್ಕೋಯ್ತು ಗುರು. ಏ ಶಿಷ್ಯ ಆಫ್ಲೈನ್ ಆಗವನ್ ಗುರು, ನೋಡು ಗುರು ಇಲ್ಲಿ ಆಫ್ಲೈನ್ ನೋಡು. ಯಪ್ಪ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಗುರು ಇವನಿಗೆ? ಯಪ್ಪ ಯಪ್ಪ full.
A few moments later.
ಯಾರು ಸಿಗ್ಲಿಲ್ಲ ಅಂತ ಗಾಡಿ ತಗೊಂಡು ಬಂದ್ವಿ ಗೈಸ್. ಇಲ್ಲಿ ಮುಂದೆನೇ ಹೊಡೆದಾಡ್ತಾ ಇದ್ರು ಶಿಷ್ಯಂದ್ರು. ಎಲ್ಲಿ ಅಂತ ನೋಡಿದ್ರೆ ಇಲ್ಲೇ ಗುರು ಎಂ ಪಿ ಫಾರ್ಟಿ ಏನೋ ಶೀಲ್ಡ್ ಹಾಕೊಂಬಿಡ್ತಾನೆ ಗುರು. ಯಪ್ಪ ಡ್ಯಾಮೇಜ್ ಮಾಡಿದ್ದೀನಿ ಯಪ್ಪ. ಏ ಡೌನ್ ಗೈಸ್, ಒಬ್ಬ ಡೌನು. ಏ ಸ್ಕೈಲರ್ ಹಾಕ್ತಾನೆ ಗುರು ಇವ್ನು ಶಿಷ್ಯ. ಇರೋ ಮಗ ಇರೋ ಮಗ ಇರೋ ಬರೋ ಸಿಗ್ತಾ ಹೊಡಿಬೇಡ ಇರೋ, ಒಂದು ಸ್ವಲ್ಪ ಮೆಡ್ಕಿಟ್ ಹಾಕ್ಬಿಡೋಣ ಗೈಸ್. ಯಪ್ಪ ಯಪ್ಪ ಲಾ ಇದು ಬಾನ್ ಫೈರ್ ಗೇಮ್ ಫೈರ್ ಎಲ್ಲ ಹಾಕೊಂಡು ಮೆಡ್ಕಿಟ್ ಸೂಪರ್ ಮೆಡ್ಕಿಟ್ ಹಾಕು ಒಂದು ಸ್ವಲ್ಪ. ಯಪ್ಪ ಏನು ಹೊಡಿತಾರೆ ಗುರು ಯಪ್ಪ. SoloVsSquad ಬಂದರೆ ಇದೇ ಪಜೀತ ಗುರು. ನಾಲ್ಕೈದು ಮ್ಯಾಚ್ ಆಡಿ ಬೂಯ ಮಾಡಿದ್ದೀನಿ, ಆದರೂ ಇದೆ ಗೈಸ್. ಬರೀ ಇವನ ಅಜ್ಜಿ ಇವೊಬ್ಬ ಮುಂದವನು ಎಷ್ಟು ಹೊಡಿತಾನೆ ಗುರು. ರೆಸ್ಟ್ ಮಾಡೋಣ ಯಪ್ಪ. ಯಾವ್ದು ಇದು ಎಸ್ ಟಿ ಡಿ ವೈ ಇರಬೇಕು. ಓ ಪಿ ಹೆಡ್ ಶಾಟ್ ಗುರು. ಓ ಮೈ ಗಾಡ್ ಗೈಸ್. ಇದವ್ರಿಗೆ ಲೈಕ್ ಹಾಕಿಲ್ಲ ಲೈಕ್ ಹಾಕಿ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿರಿ ಗೈಸ್. ಹಂಗೆ ನೋಡೋಣ ರೀ ಯಾರಿಲ್ಲ ಅಂತ ಈ ಕಡೆ ಬಂದ್ವಿ ಗುರು. ಇಲ್ಲೊಬ್ಬ ಕ್ವಾಡ್ಲೆ ಕೊಡ್ತಾ ಇದ್ದ, ಇವ್ನಿಗೆ ಒಪ್ಪಿ ಹೆಡ್ ಶಾಟ್. ಹಿಂದೆಯಿಂದ ಬರ್ತಾರೆ ಗುರು. ಏಯ್ಟಿ ಫೈವ್ ಹೆಡ್ ಶಾಟ್ ಗುರು. ವಾಲ್ ಹಾಕ್ದೆ ಸ್ಕೈಲರ್. ಯಪ್ಪ ಇರೋ ನಿಮಿಷ ಇರೋ ನಿಮಿಷ ಬರ್ತೀನಿ. ಇಲ್ಲೊಬ್ಬ ಗುರು, ಏನು ಗುರು ಇದು, ಇರೋ ಬರೋ ಎಲ್ಲರೂ ರೆಸ್ಟ್ ಮಾಡ್ತಾರೆ. ನನ್ನ ಅಜ್ಜಿ ನನ್ನ ಅಮಾಯಕ ತಿಳ್ಕೊಂಡು ಯಪ್ಪ ಸೂಪರ್ ಮೆಡ್ಕಿಟ್ ಹಾಕ್ದೆ. ಯಪ್ಪ ಹೊಡಿತಾರೆ ಯಪ್ಪ ಯಪ್ಪ ಬಾಡಿ ಓ ಪಿ ಗುರು. ಯಪ್ಪ ಓರಿಯನ್ ಇದಕ್ಕೆ ಬಚಾವಾದೆ ಗುರು. ಟೈಮ ಬಿಟ್ಬಿಡೋಣ ಅಂತ ಹಿಂದೆ ಬಂದರೆ ಕಲಾಸಾಗಿ ಹೋಗ್ತಾನೆ ಅವನ ಅಜ್ಜಿ. ಅವ್ನು ಕಿಲ್ ಹಾಕ್ಬಿಡೋಣ ಏನಕ್ಕಾದ್ರೆ. ಓ ಮೈ ಗಾಡ್ ಟೈಮಲ್ಲೇ ಹೋಗ್ಬಿಟ್ಟ ಗುರು. ಇವನೊಬ್ಬ ಇವನಿಗೂ ಹೆಡ್ ಶಾಟ್ ಗುರು. ಇನ್ನೂ ತ್ರೀ ಜನ ಗೈಸ್. ಏನು ನೈನ್ಟೀನ್ ಕಿಲ್ಸ್ ಆಗೋಯ್ತು ಗುರು. ಎಷ್ಟು ಕಿಲ್ ಆಗ್ಬೋದು ಇನ್ನೂ ನೋಡೋಣ ಬರ್ರಿ. ಯಪ್ಪ ಟ್ವೆಂಟಿ ಕಿಲ್ಸ್ ಗೈಸ್. ಏನು ಇವ್ರ ಅಜ್ಜಿ. ಇಲ್ಲೊಬ್ಬ ಏನೋ ಹೊಡಿತಾ ಇದ್ದ ಗುರು. ಇಲ್ಲೋಡು ವಾಲ್ ಹಾಕ್ತೀನಿ ಅಲ್ಲಿ ಮೇಲೆ ನಿಂತ್ಕೊಂಡು ಏನೋ ಕಾಟ ಕೊಡ್ತಾನೆ ಗುರು ಶಿಷ್ಯ.
ನೋಡ್ರಿ ಅಲ್ಲಿ ಎಷ್ಟು ಹೊಡಿಬೇಕು ನಜ್ಜೀವನ್ಗೆ damage. Body body finally down ಗುರು. ಬಾಡಿ ಬಾಡಿ ಹೊಡ್ರಲ್ಲಿ ಪಂಟ್ರು ಗುರು ನಾವು. ಯಪ್ಪ ಯಪ್ಪ ಹೊಡ್ದಾಕಿದ್ವಿ ಗುರು. ಟ್ವೆಂಟಿ ಒನ್ ಇಲ್ಲಿ ಮುಂದೆ ಒಬ್ಬ ಓ ಪಿ ಹೆಡ್ ಶಾಟ್, ಇವನಿಗೂ ಹೆಡ್ ಶಾಟ್ ಗುರು. ಗುರು ಯಪ್ಪ ಟ್ವೆಂಟಿ ಟೂ ಇಲ್ಲಿ ಮನೆ ಮೇಲಾರು ಯಾಕಂದರೆ ರಿವೈವ್ ಮಾಡ್ತಾಯಿದ್ರು ಗುರು. ಇಲ್ಲೊಬ್ಬ ಮನೇಲಿ ಇವ್ನು ನೋಡ್ರಿ ಕಾಣಿಸ್ತಾನ ನೋಡ್ರಿ, ಅವನ್ನ ಹುಡ್ಕೊಂಡು ಹುಡ್ಕೊಂಡು ನಾವು ನೇಡ್ ಗೀಡ ಎಲ್ಲ ಹಾಕ್ಬಿಡೋಣ ಅಂತ ಏನಾಗುತ್ತಂತ ನೇಡ್ ಮಾಡ್ತಾಯಿದ್ದೀನಿ ರೀ. ಇಲ್ಲಿ ಟುಯಿಂಕ್ ಏ ಏನಾಗಲಿಲ್ಲ ಗುರು. ಇನ್ನೊಂದು ನೇಡು ಎಸಿತಾ ಇದ್ದೀನಿ, ಅದೊಂದು ನೇಡು ಏನಾದರೂ ಆಯಿತಾ? ಇಲ್ಲ. ಇನ್ನೊಂದು ನೇಡೈತೆ ಯಪ್ಪ ಸೈಡಿಂದ ಯಾರೋ ಇರೋ ಮಚ್ಚ, ನಿನ್ನ ಹತ್ರನೂ ಬರ್ತೀನಿ ಇರೋ, ಸ್ವಲ್ಪ ಮೆಡ್ಕಿಟ್ ಹಾಕ್ಬಿಡೋಣ ಅಂತ. ಮತ್ತು ಇನ್ನು ಮೇಲೆಯಿಂದ ಹೊಡೆದ್ರೆ ಸತ್ತೋಗ್ತೀನಿ. ಇನ್ನು ಇಬ್ರು ಅದಾರ, ಮತ್ತು ಬೂಯ ಮಾಡೋಕೆ ಹೋಗ್ಲಿಲ್ಲ ಅಂದ್ರೆ ನೀವು ಆಮೇಲೆ ಬೂಯ ಮಾಡಿಲ್ಲ ಅಂತಾನೆ. Full damage head shot O P down. ಇವ್ರ ದೋಸ್ತ ಇರ್ಬೇಕಂತ ಕಿಲ್ ಹಾಕೊಂಬಿಟ್ಟು ಪಟ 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 ಪಟ. Twenty four kill guys almost guys. ನೀವು ಎಷ್ಟು ಕಿಲ್ ಹಾಕಿದ್ರಂತ ಕಮೆಂಟ್ ಮಾಡಿರಿ ಗೈಸ್. ನಿಮಗೆ ನೆಕ್ಸ್ಟ್ ಯಾವುದಾದ್ರೂ ಚಾಲೆಂಜ್, ಗನ್ ಚಾಲೆಂಜ್ ಯಾವ ಥರ ವೀಡಿಯೋ ಮಾಡ್ಬೇಕಂತ ಕಮೆಂಟ್ ಮಾಡಿರಿ, ಆ ಥರ ವೀಡಿಯೋ ಮಾಡೋಕೆ ಟ್ರೈ ಮಾಡ್ತೀನಿ ಗೈಸ್. ಬೇಗ ಬೇಗ ನೀವು ಎಷ್ಟೇ ಈ ಥರ ಆಡಿದ್ದೀರಾ, ಬೂಯ ಮಾಡಿದಿರಾ ಒಂದು ಒಂದು ಸರಿನಾದರೂ ಅಂತ ಕಮೆಂಟ್ ಮಾಡಿರಿ ಗೈಸ್. ಬರ್ರಿ ಗೈಸ್, ಒಬ್ಬ ಹೋದನ ಇವ್ನು ಹೊಡಿತಾ ಇದ್ದೀನಿ, ಏನೋ ವಾಲ್ಗಿಲ್ಲ ಹಾಕ್ತಾನೆ ಗುರು. ನೋಡಿರಿ ಇಲ್ಲಿ ಗುರು, ಯಾವ್ಯಾವ ಊರಿಂದ ನೋಡ್ತಾ ಇದ್ದೀರಾ, ನಿಮ್ಮ ಲೆವೆಲ್ ಎಷ್ಟು ಅಂತ ಕಮೆಂಟ್ ಮಾಡಿರಿ ಗೈಸ್. ಹಂಗೆ ನೋಡಂಬರ್ರಿ, ಇಲ್ಲಿ ವಾಲ್ ಎಲ್ಲ ಹಾಕ್ತಾಯಿದ್ದೀನಿ, ಏನೂ ಆಗ್ತಾಯಿಲ್ಲ. ಆದರೂ ಕೂಡ ರೆಸ್ಟ್ ಮಾಡಿ ಹೊಡ್ಯಾಮಂತ ಒಬ್ಬ ಹೋದಾನ ಇರೋದು, ಒಬ್ಬ ಹೋದಾನ. ಇದನ್ನು ಹಾಕೊಂಬಿಡಮ್ ತಡ್ರಿ ಇನ್ನೆಲ್ಲರು ಫುಲ್. ಯಾಕಂದ್ರೆ ನಾ ಮುಂದೆ ಬಂದರೆ ಓರೇನು ಹಾಕಕ್ಕೆ ಬರುತ್ತೆ ಗುರು. ಟ್ವೆಂಟಿ ತ್ರೀ ಗೈಸ್, ಇದೊಂದು ಕಿಲ್ ಆದರೆ ಟ್ವೆಂಟಿ ಫೋರ್. ಬೇಗ ಬೇಗ ಬೂಯ ಮಾಡ್ಕೊಂಬಿಡೋಣ ಬರ್ರಿ ಗೈಸ್. ಅವನ ಅಜ್ಜಿ ಏನು ವಾಲ್ ಹಾಕ್ತಾನೆ, ವಾಲ್ ಗೀಲ್ ಎಲ್ಲ ಹೊಡ್ದಾಕ್ಬಿಡೋಣ ಅಂತ ಇರೋ ಗುರು. ನಾವು ಎಫ್ ಫೋರ್ ಒನ್ನಿಂದ ಹೊಡ್ದಾಕ್ ರೆಸ್ಟ್ ಮಾಡೋಣ, ನಮಗೂ ಮಿಕ್ಕೋಯ್ತು. ಆ ಓರೇನು ಹಾಕ್ದೆ ಓಡಾಕ್ತಾನೆ ಶಿಷ್ಯ. ಓ ವಾಲ್ ಹಾಕ್ದೆ ಗುರು, ಫುಲ್ ಡ್ಯಾಮೇಜ್ ಗುರು. ಅವ್ನು ಮಾತ್ರ ಬಿಡಲ್ಲ, ಎಲ್ಲೋದ್ರು ಅತ್ತಳ ಪಾತಳ ವಿತ್ತಳದಲ್ಲಿ ಹೋದ್ರು ಬಿಡಲ್ಲ ಗುರು. ತಗೋ body shot O P booyah guys. ನೀವೇನಾದರೂ ನೀವೇನಾದರೂ ನಮ್ಮ ಚಾನಲ್ನ ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ ಗೈಸ್. ನಿಮ್ಮ ಫ್ರೆಂಡ್ಸ್ಗೆ ಹೇಳ್ರಿ, ಮುಂದಿನ ವೀಡಿಯೋಗಳು ಸಿಗೋಣ. ಯಾವ ಥರ ವೀಡಿಯೋ ಬೇಕಂತ ಹೇಳ್ರಿ, ಆ ಥರ ವೀಡಿಯೋ ಹಾಕೋಣ.